ಹಾ ಎಲ್ರಿಗೂ ಕ್ರಿಕೆಟ್ ಮಂದಿಗೆ. ಎಸ್, ಇವತ್ತೇನೈತೆ, India versus South Africa Test Series ಏನೈತಿ, ಆ ಟೆಸ್ಟ್ ಸೀರೀಸ್ ನಮ್ India team announce squad announce ಆಗೈತಿ. ಈ ವಿಡಿಯೋ ಐತಿ, ನಮ್ಮ ಸ್ಕ್ವಾಡ್ ಹೆಂಗ್ ಐತಿ, ಮತ್ ಹಂಗ ನಮ್ ಸ್ಕ್ವಾಡ್ ನಾಗ ಏನೇನ್ ಬೇಕಾಯ್ತಿ, ಏನೇನ್ ಇಲ್ಲ, ಮತ್ ಈ ಸ್ಕ್ವಾಡ್ ಹೆಂಗ್ ಕಾಣಿಸ್ತೈತಿ, ಈ ವಿಡಿಯೋದ ಫುಲ್ ತಿಳ್ಕೊಂಡ್ ಅದಕ್ಕ ವಿಡಿಯೋನ ಕೊನೆವರ್ಗು ನೋಡ್ರಿ. ಹಂಗ ವಿಡಿಯೋಕೊಂದ ಲೈಕ್ ಮಾಡ್ರಿ. Yes, India versus India versus South Africa Test Series ಬಾಳ ಬಾಳ ನ್ಯೂಸ್ ಹೆಡ್ಲೈನ್ಸ್ ಅದ. ಏನಪ್ಪಾ ಅಂದ್ರ, ಫಸ್ಟ್ ಹೆಡ್ಲೈನ್ಸ್ ಏನಂದ್ರ, ಅದಕ್ಕ ಆ ರಿಷಬ್ ಪಂತ್ ಅವರು ಕಮ್ ಬ್ಯಾಕ್ ಮಾಡತ್ತಾರ ಟೆಸ್ಟ್ ಟೆಸ್ಟ್ ಟೀಮಿಗೆ ಹೊಳ್ಳಿ ಮತ್ ಬಾಳ ಆದ್ಮೇಲ. ಮತ್ ಇನ್ನೊಂದ್ main big news main big news ಅಂದ್ರ, ಇಬ್ರ ಪ್ಲೇಯರ್ಸ್ ಔಟ್ ಆಗ್ಯಾರ. ಯಾರಪ್ಪ ಅಂದ್ರ ಅದು ಪ್ರಸಿದ್ಧ ಕೃಷ್ಣ ಅಂಡ್ ಯಾರಪ್ಪ ಇನ್ನೊಬ್ರು ಎನ್ ಜಗದೀಶನ್. ಇಬ್ರು ಔಟ್ ಆಗಿ, ಇವರ ಪಕ್ಕ ನೀವು ನೋಡಿರ್ಬಿಡ್ರಿ ಎನ್ ಜಗದೀಶ್ ಅನ್ನೋದು. ಓಕೆ, ಪ್ರಸಿದ್ಧ ಕೃಷ್ಣ, ಎನ್ ಜಗದೀಶನ್ ಔಟ್ ಆಗ್ಯಾರ. ಮತ್ತ ಅವ್ರ ಬದ್ಲಿ ರಿಷಬ್ ಪಂತ್ ಅಂಡ್ ಆಕಾಶ್ ದೀಪ್ ಬಂದರು. ಓಕೆ, ಇನ್ನ ಒಂದೊಂದಾಗಿ ಸ್ಕ್ವಾ ಇದು ನೋಡ್ಕೊ ತಗೊಂಡು. ಅಟ್ಟೇನ ಹೆವಿ ಏನ್ ಭಾರಿ ಅನ್ಸಲ್ಲ ಸ್ಕ್ವಾಡ್, ಅಷ್ಟೇ ಸರ್ಪ್ರೈಸ್ ಏನಿಲ್ಲ, ಆಸ್ it ನಾವ್ ಅನ್ಕೊಂಡಂಗ ಐತಿ ಟೀಮ್. ಸೊ ಓಕೆ, ಈ ಟೀಮ್ ಹೆಂಗೈತ ನೋಡೀಗ. ಓಕೆ, ಟೀಮ್ ನ ರಿವ್ಯೂ ಮಾಡ್ಕೋತ ಅಂದ್ರೆ ಫಸ್ಟ್ ಟೀಮ್ ನೋಡ್ಕೊ ತಗೋಣ. ಬ್ಯಾಟರ್ಸ್ ಕ್ಯಾಟಗರಿ ಒಳಗೆ ಶುಭ್ಮನ್ ಗಿಲ್, ಯಶಸ್ವಿ. ಬ್ಯಾಟರ್ಸ್ ಕ್ಯಾಟಗರಿ ಒಳಗೆ ಶುಭ್ಮನ್ ಗಿಲ್, ಯಶಸ್ವಿ ಜೈ, ಕೆ ಎಲ್ ರಾಹುಲ್, ಸಾಯಿ ಸುದರ್ಶನ್, ದೇವದತ್ ಪಡಿಕಲ್. ಬ್ಯಾಟಿಂಗ್ ಆರ್ಡರ್ ಅಂತ ಸ್ಟ್ರಾಂಗ್ ಐತಿ. ಆ ಶುಭ್ಮನ್ ಗಿಲ್ ಅವರು ಓಪನಿಂಗ್ ಚಲೋ, ಟೆಸ್ಟ್ ಚಲೋ ಆಡ್ತಾರೆ. ಟಿ ಟ್ವೆಂಟಿ, ಓಡಿಐ ಚಲೋ. ನಾವು ಹೇಳ್ತಿದ್ದು ಟಿ ಟ್ವೆಂಟಿ ಅಂತ ಸ್ವಲ್ಪ ಚಲೋ ಆಡಲ್ಲ, ಓಡಿಐ ಟೆಸ್ಟ್ ಎರಡು ಬಾರಿ ಆಡ್ತಾರ. ಅವ್ರ ಬಗ್ಗೆ ಯಾವುದೇ ದೂಸರಾ ಮಾತಿಲ್ಲ. ಓಡಿಐ ಟೆಸ್ಟ್ ಬಾರಿ ಆಡ್ತಾರ, ಅದ್ರ ಬಗ್ಗೆ ಏನ್ ಮಾತಿಲ್ಲ. ಆ, ಶುಭ್ಮನ್ ಗಿಲ್ ಅಂಡ್ ಯಶಸ್ವಿ ಜೈಸ್ವಾಲ್ one of the best opening pair. ಮತ್ತ ಅವ್ರ ಕೆ ಎಲ್ ರಾಹುಲ್, ಸಾಯಿ ಸುದರ್ಶನ್, ದೇವದತ್ ಪಡಿಕಲ್. ಹಾ, ಇದ್ರಾಗ ಏನಪ್ಪಾ ಬರ ಎಲ್ಲ ಕಾಂಪಿಟೇಷನ್. ಇಲ್ಲಿ ಆಡೋರೆಲ್ಲ ಐದು ಮಂದಿ ಎಲ್ಲ ಒಂಥರ ಆ ಈ ಸಾಯಿ ಸುದರ್ಶನ್ ಬಂದ್ಬಿಟ್ರೆ ನಾಲ್ಕು ಮಂದಿ ಓಪನಿಂಗ್ ಪೊಸಿಷನ್ ಆಡೋರ. ಕೊ- ಅಂದ್ರು ಹೆಂಗ ಮಾಡಿ ಹಂಗ ಹಿಂಗ ಮಾಡಿ ಅಡ್ಜಸ್ಟ್ ಮಾಡ್ತಾರ ನಮ್ ಟೀಮ್ ಇಂಡಿಯಾ. ಆ ಈ ಬ್ಯಾಟಿಂಗ್ ಕ್ಯಾಟಗರಿ ಬ್ಯಾಟಿಂಗ್ ಕ್ಯಾಟಗರಿ ಅಂತ ಮಸ್ತ್ ಐತಿ, ಟಾಪ್ ಆರ್ಡರ್ ಅಂತ ಮಸ್ತ್ ಐತಿ. ಇನ್ನ ವಿಕೆಟ್ ಕೀಪರ್ಸ್ ರಿಷಬ್ ಪಂತ್ ಅಂಡ್ ಧ್ರುವ್ ಜುರೆಲ್. ಮೇನ್ ನೀವು ರಿಷಬ್ ಪಂತ್ ಅವ್ರು ಬಂದ್ರೆ ಅವ್ರನ್ನ ಆಡ್ಸ್ಬೇಕ ಟೀಮ್ ನ. ಧ್ರುವ ಜುರೆಲ್ ಅವ್ರನ್ನ ಆಡ್ಸ ಬರಲ್ಲ. ಆದ್ರೂ ಧ್ರುವ ಜುರೆಲ್ ಅವ್ರು ಭಾರಿ ಆಡತ್ತಾರ ರೀಸೆಂಟ್ ಆಗಿ. ನೋಡಿ ಯಾರು ಕೊಡ್ತಾರ, ನನ್ ಪ್ರಕಾರ ರಿಷಬ್ ಪಂತ್ ಅವ್ರಿಗೆ ಚಾನ್ಸ್ ಕೊಡ್ತಾರೋ. ನೆಕ್ಸ್ಟ್ ಆಲ್ರೌಂಡರ್ಸ್ ಕ್ಯಾಟಗರಿ ಒಳಗ ರವೀಂದ್ರ ಜಡೇಜಾ, ವಾಷಿಂಗ್ಟನ್ ಸುಂದರ್, ಅಕ್ಷರ್ ಪಟೇಲ, ನಿತೀಶ್ ಕುಮಾರ್ ರೆಡ್ಡಿ. ಆ ಇಲ್ಲಿ ನೋಡ್ರ, ಇದ ಸ್ಕ್ವಾ ಇದು ಆಲ್ರೌಂಡ್ಸ್ ಕ್ಯಾಟಗರಿನೂ ಬಾರಿ ಐತಿ. ಅದಕ್ಕರ ರವೀಂದ್ರ ಜಡೇಜಾ ಎಕ್ಸ್ಪೀರಿಯನ್ಸ್ ತೊಗೊಂಡ್ಬರ್ತಾರೋ, Washington Sundar batting with bowling, ಮತ್ತು ಅಕ್ಷರ್ ಪಟೇಲ್ ಇವರು ಬ್ಯಾಟಿಂಗ್ ವಿತ್ ಬೌಲಿಂಗ್, ಮತ್ ನಿತೀಶ್ ಕುಮಾರ್ ರೆಡ್ಡಿ. ಇದನ್ನೆಲ್ಲ ನೋಡ್ರೆ ಸ್ಕ್ವಾಡ್ ನ ನನ್ನ ಪ್ರಕಾರ ನಿತೀಶ್ ಕುಮಾರ್ ರೆಡ್ಡಿ ಅಂಡ್ ಆಲ್ರೌಂಡ್ಸ್ ಕ್ಯಾಟಗರಿ ತಲಿ ತಿನ್ನೋದು. ಎದಕ್ಕರ ಸೆಲೆಕ್ಟ್ ಮಾಡೋದು ಕಷ್ಟ ಐತಿ. ಎದಕ್ಕರ ಇಲ್ಲಿ ನಿಮ್ಗೆ ರವೀಂದ್ರ ಜಡೇಜಾ ಅದಾರು, ವಾಷಿಂಗ್ಟನ್ ಸುಂದರ್ ಅದಾರು, ಅಕ್ಷರ್ ಪಟೇಲ್, ನಿತೀಶ್ ಕುಮಾರ್ ರೆಡ್ಡಿ. ನಿತೀಶ್ ಕುಮಾರ್ ರೆಡ್ಡಿ ಬೌಲಿಂಗ್, ಫಾಸ್ಟ್ ಬೌಲಿಂಗ್, ಇವ್ರಾದ್ರೂ ಕರ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ರವೀಂದ್ರ ಜಡೇಜಾ, ವಾಷಿಂಗ್ಟನ್ ಸುಂದರ್, ಅಕ್ಷರ್ ಪಟೇಲ್, ಇವ್ರ ಮೂರ್ ಮಂದಿಯಾಗ ಹತ್ತಿರ ಕಣ್ತೀನಿ. ಎದಕ್ಕರ ಆ, ರವೀಂದ್ರ ಜಡೇಜಾ ಕರ್ಕೋಬೇಕಾರ ಅಕ್ಷರ್ ಪಟೇಲ್ ಬಿಡ್ಬೇಕಾಗತ್ತೆ. ಅಕ್ಷರ್ ಪಟೇಲ್ ಕರ್ಕೊಂಡ್ರ ವಾಷಿಂಗ್ಟನ್ ಸುಂದರ್ ಬಿಡ್ಬೇಕ. ಇವ್ರಿಬ್ರು ಕರ್ಕೊಂಡ್ರ ವಾಷಿಂಗ್ಟನ್ ಸುಂದರ್ ಬಿಡ್ಬೇಕಾಗತ್ತೆ. ಸೊ ಅವ್ರ ಮೂರ್ ಮಂದಿನ ಯಾರು ಕರ್ಕೊಂತಾರ ನೋಡುವ. ಹಾ, ನೆಕ್ಸ್ಟ್ ಬೌಲರ್ಸ್ ಕ್ಯಾಟಗರಿ ಒಳಗೆ ಯಾರ್ಯಾರಪ್ಪ ಅಂದ್ರ ಅದು Jasprit Bumrah, Mohammed Siraj and Kuldeep Yadav and Akash Deep. S, Akash Deep ಅವ್ರಿಗೆ ಇಂಜುರಿ ಆಗಿತ್ತು. ಅದ್ರ ಸಂಬಂಧ ರೀಸೆಂಟ್ ಟೆಸ್ಟ್ ಟೆಸ್ಟ್ ಮ್ಯಾಚ್ ನಲ್ಲಿ ಅವ್ರನ್ನ ಬಿಟ್ಟಿದ್ರು. ನನ್ನ ಪ್ರಕಾರ ಅವರು ಇಂಗ್ಲೆಂಡ್ ಸೀಸನ್ ಆಡಿದ ಕಾಣಿಸುತ್ತೆ, ಹೊಳ್ಳಿ ಆಡಿರಲಿಲ್ಲ. ಸೊ ಮತ್ ಇವತ್ತಿನ ಮ್ಯಾಚ್ ನ ಮತ್ ಈ ಟೆಸ್ಟ್ ಸೀರೀಸ್ ನ ಸೆಲೆಕ್ಟ್ ಆಗ್ಯಾರ, which is good. ಎದಕ್ಕರ ಪ್ರಸಿದ್ಧ ಕೃಷ್ಣ ಅವ್ರು ಎಫೆಕ್ಟಿವ್ ಆಗಿ ಕಾಣಿಸ್ಲ ಕಾಣಿಸ್ಲತ್ತಿರ್ಲಿಲ್ಲ. ಮೊನ್ನೆ ಟೆಸ್ಟ್ ಸೀರೀಸ್ ನಾಗ ಆಯ್ತು, ವೆಸ್ಟ್ ಇಂಡೀಸ್ ಮೇಲೆ ಆಯ್ತು, ಮತ್ತ ಹಂಗ ಇಂಗ್ಲೆಂಡ್ದಾಗ ಆಯ್ತು, ಅಷ್ಟ್ ಪಕ್ಕ ಇದು ಎಫೆಕ್ಟಿವ್ ಕಾಣಿಸ್ತಿರ್ಲಿಲ್ಲ ಪ್ರಸಿದ್ಧ ಕೃಷ್ಣ ಅವರು. ಅದಕ್ಕೆ ಏನೈತಿ, ಇಲ್ಲಿ ಆಕಾಶ್ ದೀಪ್ ಅವ್ರು ಕರ್ಕೊಂಡಾರು. ಯಾರನ್ನ ಇವನ್ ತೆಗಿಸಿ, ಯಾರನ್ನ ಇದು ನಮ್ಮ ಪ್ರಸಿದ್ಧ ಕೃಷ್ಣ ಅವ್ರ ತೆಗಿಸಿ ಆಕಾಶ್ ದೀಪ್ ಅವ್ರನ್ನ ಹಾಕೊಂಡ್ರು. ಇನ್ನೊಂದೇನಂದ್ರ ರಿಷಬ್ ಪಂತ್ ಅವ್ರು ಬಂದ್ ಕೂಡ್ಲೆ ಮೊದ್ಲೇನಂತ ಸ್ಕ್ವಾಡ್ ನ ನಮ್ಮ ಎನ್ ಜಗದೀಶನ್ ಅವ್ರು ಇದ್ರು. ಎನ್ ಜಗದೀಶ್ ಎನ್ ಜಗದೀಶನ್ ತೆಗದೇನೈತಿ ಇಲ್ಲಿ ಆ, ರಿಷಬ್ ಪಂತ್ ಅವ್ರ ಹಾಕೊಂಡಾರ. ಸೊ ಇವ ಬಾಳ ಚೇಂಜಸ್, ಯಾವ್ದು ಬ್ಯಾರೆ ಚೇಂಜಸ್ ಇಲ್ಲ. ಇವ್ ಎರಡು ಚೇಂಜಸ್, ಅದ್ ಬಿಟ್ರೆ ಯಾವ್ದು ಬ್ಯಾರೆ ಚೇಂಜಸ್ ಏನಿಲ್ಲ. ಈ ಸ್ಕ್ವಾಡ್ ನೋಡಂತ್ರು ಮಸ್ತ್ ಐತಿ ಸ್ಕ್ವಾಡ್. ಅದು ಸೌತ್ ಆಫ್ರಿಕಾದವ್ರ ಮೇಲೆ, ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ ಗೆದ್ದಂತ ತಂಡದ ಮೇಲೆ ನಮ್ಮ ಇಂಡಿಯಾ ಮ್ಯಾಚ್ ನೋಡ್ಬೇಕ. ಈಜಿ ಅಂತ ಇಲ್ಲ. ಎದಕ್ಕರ ಅವರು ಇಲ್ಲಿ ಬೌಲರ್ಸ್ ಅಂತವ್ರ ಒಂದು ನನಗ್ ಗೊತ್ತಿರೋ ಬೌಲರ್ಸ್ ಅದನ್ನ ಮತ್ ಕಗಿಸೋ ರಬಾಡ, ಮಾರ್ಕೋ ಯಾನ್ಸನು, ಮತ್ತ ಲುಂಗಿ ಎನ್ಗಿಡಿ, ಮತ್ ಇನ್ನೊಂದ್ ನಾಲ್ಕೈದು ಮಂದಿ ಇದಾರ್ರಿ. ಆ ಮುಲ್ಡ್ರಾ, ಇಂತ ಮಂದಿ ಡೇಂಜರ್ಸ್ ಮಂದಿ ಐತಿ. ಇಂಥವ್ರು ನೋಡು ನಮ್ಮ ಇಂಡಿಯಾ ಟೀಮ್. ನಮ್ಮ ಇಂಡಿಯಾ ಟೀಮ್ ಏನ್ ಹಗರಿಲ್ ಬಿಡ್ರಿ ಅಂತ. ಜಸ್ಪ್ರೀತ್ ಬುಮ್ರಾ, ಮೊಹಮ್ಮದ್ ಸಿರಾಜ್, ಕುಲ್ದೀಪ್ ಯಾದವ್, ಅಕ್ಷ ಆಕಾಶ್ ದೀಪ್ ಇಂತಿಂತ ಮಂದಿ ಐತಿ. ಸೊ ನೋಡು, ಈ ಟೆಸ್ಟಿಗೆ ಏನಾಕೈತಿ ಇನ್ನ ಪ್ಲೇಯಿಂಗ್ ಇಲೆವನ್ ಬಗ್ಗೆ ಮುಂದಿನ ಟೆಸ್ಟ್ ಬರೋಣ ನೋಡೋಣ. ಈಗ ಏನೈತಿ ಸ್ಕ್ವಾಡ್ ಆಟ ಬಿಟ್ಟಾರೋ. ಓಕೆ, ಈ ಸ್ಕ್ವಾಡ್ ನಿಮಗೆ ಅನ್ಸತ್ತೆ ವಿಡಿಯೋ ಕಾಮೆಂಟ್ ಮಾಡ್ರಿ. ಸೊ ಮತ್ತೆ ವಿಡಿಯೋ ಎಲ್ರಿಗೂ ನಮಸ್ಕಾರ.